ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ Meetha Crystal Numerologist. ನೋಡಿ, ನಂಬರು ಸಂಖ್ಯೆಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾ ಇದ್ದೇನೆ. ಅದರಲ್ಲೂ ಯಾವ ಯಾವ ಡೇಟ್ ಅಲ್ಲಿ ಹುಟ್ಟಿರೋರ್ಗೆ ಯಾವ ನಂಬರ್ ಪಾಸಿಟಿವ್, ಯಾವ ನಂಬರ್ ನೆಗೆಟಿವ್ ಅನ್ನೋದನ್ನ ಹೇಳ್ತಾ ಹೋಗಿದ್ದೀನಿ. ನೋಡಿ, ಏಳು ಹದಿನಾರು ಇಪ್ಪತ್ತೈದು ಈ ಡೇಟ್ ಅಲ್ಲಿ ಯಾರೆಲ್ಲ ಹುಟ್ಟಿರ್ತೀರಾ, ಈ ಏಳು ಹದಿನಾರು ಇಪ್ಪತ್ತೈದರಲ್ಲಿ ಹುಟ್ಟಿರೋರು ಏಳು ಅಂತ ಅಂದ್ರೆ ಕೇತುವಿನ ಒಂದು ನಂಬರ್ ಆಗಿರುತ್ತೆ. ಸೊ ಕೇತು ಅಂದ್ರೇನೆ ಗೊತ್ತಲ್ವಾ, ನಿಮ್ಮ ಬಾಲ ಅಂದ್ರೆ ರಾಹುವಿನ ಕೆಳಗಡೆದೆ ಕೇತು ಬಾಲದ ಒಂದು ನಂಬರ್ ಆಗಿರುತ್ತೆ. ಸೊ ಈ ಕೇತು ಅನ್ನೋದು ಏಳನೇ ತಾರೀಕಲ್ಲಿ ಯಾರ್ಯಾರೆಲ್ಲ ಹುಟ್ಟಿರ್ತೀರ ಅವರು ಎಲ್ಲ ಕಡೆ ಅಡ್ಜಸ್ಟ್ಮೆಂಟ್ ಆಗುವಂತಹ ಒಂದು ಗುಣ ಅತಿ ಹೆಚ್ಚಾಗಿ ಅವರಲ್ಲಿರುತ್ತೆ. ಮತ್ತೆ ಈ ರಿಸರ್ಚ್ ಮೈಂಡ್ ಏನಿರುತ್ತೆ, ಯಾ ಯಾ ಏನಾದ್ರೂ ಕಂಡಿಡಿಯೋದು, ಮತ್ತೆ ಜ್ಞಾನ ಜಾಸ್ತಿ ಆಗಿರೋದ್ರಿಂದ ಕೇತು ಅಂದ್ರೆ ಜ್ಞಾನಕಾರಕ ಅಂತ ಹೇಳ್ತೀವಿ. ಆ ಬುದ್ಧಿ ಅತಿ ಬುದ್ಧಿಯಾಗಿರುತ್ತೆ. ಅದನ್ನ ಎಕ್ಸ್ಪೋಸ್ ಮಾಡೋ ಟೈಮಲ್ಲಿ ಮಾತ್ರ ಎಕ್ಸ್ಪೋಸ್ ಮಾಡ್ತಾರೆ, ಅತಿಯಾಗಿ ಎಲ್ಲೂ ಮಾತನಾಡೋದಿಲ್ಲ, ತುಂಬಾ ಸೈಲೆಂಟ್ ಆಗಿರ್ತಾರೆ. ಆದ್ರೆ ಅವರ ಬುದ್ಧಿಮತ್ತೆ ಮಾತ್ರ ಅತಿ ಹೆಚ್ಚಾಗಿರುತ್ತೆ. ಅದೇ ರೀತಿ ನೋಡಿ, ಹದಿನಾರು ಹದಿನಾರು ಅಂದ್ರೆ ಒಂದು ಅಂದ್ರೆ ಸೂರ್ಯ, ಆರು ಅಂದ್ರೆ ಶುಕ್ರ. ಈ ಒಂದು ಆರು ಸೂರ್ಯ ಮತ್ತೆ ಶುಕ್ರನ ಕ್ವಾಲಿಟಿ ಹೇಗಪ್ಪ ಅಂತಂದ್ರೆ ತುಂಬಾ ತುಂಬಾ ನೋಡಕ್ಕೆ ತುಂಬಾ ಚೆನ್ನಾಗಿರ್ತಾರೆ. ಆದ್ರೆ ಎಲ್ಲಾ ಕಡೆ ಸ್ವಲ್ಪ ಕಾಂಟ್ರವರ್ಸಿ, ಸ್ವಲ್ಪ ಪರ್ಸನಲ್ ಪ್ರಾಬ್ಲಮ್ ಅತಿ ಹೆಚ್ಚಾಗಿರೋದು ಈ ಹದಿನಾರನೇ ತಾರೀಕಲ್ಲಿ ಹುಟ್ಟಿರೋರು. ಅಂದ್ರೆ ಅವರ ಒಂದು ಜೀವನದಲ್ಲಿ ಎಲ್ಲೋ ಒಂದ್ ಕಡೆ ನೆಮ್ಮದಿ ಅನ್ನೋದನ್ನ ಕಳ್ಕೊಳ್ತಾ ಹೋಗ್ತಾರೆ. ಅದೇ ರೀತಿ ನೋಡಿ, ಈ ಹದಿನಾರನೇ ತಾರೀಕಲ್ಲಿ ಹುಟ್ಟಿರೋರು ಅವರ ಒಂದು ಕೆರಿಯರ್ನ ತುಂಬಾ ಚೆನ್ನಾಗಿ ರೂಪಿಸ್ಕೊಳ್ತಾರೆ. ತುಂಬಾ ನಿಯತ್ತಿನ ಮನುಷ್ಯ, ನಿಯತ್ತಾಗಿರ್ತಾರೆ ಅಂತ ಕೂಡ ಹೇಳ್ಬೋದು. ಆದ್ರೆ ಅವರು ಎಲ್ಲೋ ಒಂದ್ ಕಡೆ ಮಾತಾಡಿ ಕೆಟ್ಟವರಾಗೋದಂತೂ ಅತಿ ಹೆಚ್ಚಾಗಿರುತ್ತೆ ಹದಿನಾರನೇ ತಾರೀಕು ಅವರು. ಅದೇ ರೀತಿ ಇಪ್ಪತ್ತೈದು ಅಂತ ಬಂದಾಗ ಈ ಎರಡು ಅಂದ್ರೆ ಚಂದ್ರ, ಐದು ಅಂದ್ರೆ ಬುಧ. ಸೊ ಚಂದ್ರ ಬುಧ ಸೇರಿದಾಗ ಮನಸ್ಸು ಮತ್ತೆ ಬುದ್ಧಿ ಎರಡೂ ಕಂಬೈಂಡ್ ಆದಾಗ ಯಾವ ಒಂದು ಸೆಕ್ಟರ್ ಅಲ್ಲಾದ್ರೂ ಬಿಡಿ, ನಿಮ್ಮ ಒಂದು ಬುದ್ಧಿ ಮತ್ತೆಯಿಂದ ಮತ್ತೆ ನಿಮ್ಮ ಒಂದು ಆ ಮನಸ್ಸಿನ ಒಂದು ಮೃದು ಸ್ವಭಾವದಿಂದ ಅಂತವ್ರನ್ನ ಹೇಗ್ ಬೇಕಾದ್ರೂ ಮೋಡಿ ಮಾಡೋ ಅಂತ ಒಂದು ಗುಣ ಇಪ್ಪತ್ತೈದನೇ ತಾರೀಕು ಹುಟ್ಟಿರೋರು ರಲ್ಲಿರುತ್ತೆ. ಅವ್ರು ಯಾವುದೇ ಒಂದು ಕೆಲ್ಸಕ್ಕೆ ಹೋದ್ರು ಏನಾದ್ರೂ ಮಾಡಿ ಆ ಕೆಲ್ಸವನ್ನ ಪಾಸಿಟಿವ್ ಮಾಡ್ಕೊಂಡ್ ಬರ್ತಾರೆ. ಆದ್ರೆ ಯಾವ ರೀತಿ ಮಾಡ್ಕೊಂಡ್ ಬರ್ತಾರೆ ಅನ್ನೋದೇ ಮುಖ್ಯ ಆಗಿರುತ್ತೆ. ಸೊ ಅವರು ಸೆಂಟಿಮೆಂಟ್ ಆಗಿ ಈ ಕೆಲ್ಸವನ್ನ ಪಾಸಿಟಿವ್ ಮಾಡ್ಕೊಂಡ್ ಬರ್ತಾರೆ ಅಂತ ಹೇಳ್ಬೋದು. ನೋಡಿ, ಏಳು ಹದಿನಾರು ಇಪ್ಪತ್ತೈದು ಈ ಡೇಟ್ ಅಲ್ಲಿ ಹುಟ್ಟಿರೋರ್ಗೆ ತುಂಬಾ ಯಾವ ಸೆಕ್ಟರ್ ಇವ್ರಿಗೆ ತುಂಬಾ ಚೆನ್ನಾಗಾಗುತ್ತೆ ಅಂತಂದ್ರೆ ನೋಡಿ, ಇವರು ಈ ವಿಜ್ಞಾನಿಗಳಾಗಿರ್ಬೋದು ಅಥವಾ ಕಂಡಿಡಿಯುವಂತದ್ದು, ರಹಸ್ಯವನ್ನ ಕಂಡಿಡಿಯುವಂತ ಒಂದು ಸೆಕ್ಟರ್ ಏನಿರುತ್ತೆ ಅದ್ರಲ್ಲಾಗಿರ್ಬೋದು. ಅತಿ ಹೆಚ್ಚು ಇವರು ಇನ್ನೊಬ್ಬರ ಒಂದು ಜೀವನವನ್ನ ತಿಳ್ಕೊಳ್ಳೋ ಅಂತ ಒಂದು ಕುತೂಹಲಕಾರಿ ಕೆಲಸದಲ್ಲಿ ಇವ್ರು ಇರ್ತಾರೆ. ಅದು ಯಾವುದೇ ಸೆಕ್ಟರ್ ಆಗಿರ್ಬೋದು, ಅಥವಾ ಜ್ಯೋತಿಷ್ಯ ಆಗಿರ್ಬೋದು, ಅಥವಾ ರಿಸರ್ಚ್ ಸೆಂಟರ್ ಆಗಿರ್ಬೋದು, ಅಥವಾ ಒಂದು ಡಾಕ್ಟರ್ ಡಾಕ್ಟರ್ ಅಂತ ಬಂದಾಗ ಮಾಮೂಲಿ ಡಾಕ್ಟರ್ ಆಗಿರೋದಿಲ್ಲ, ಅವರ ಒಂದು ಒಳಗುಟ್ಟನ್ನ ತಿಳ್ಕೊಳ್ಳೋ ಅಂತಹ ಸೈಕಿಯಾಟ್ರಿಸ್ಟ್ ಆಗಿರ್ಬೋದು. ಇವೆಲ್ಲ ಸೆಕ್ಟರ್ ಅಲ್ಲಿ ಕೂಡ ಅತಿ ಹೆಚ್ಚು ಏಳು ಹದಿನಾರು ಇಪ್ಪತ್ತೈದನೇ ತಾರೀಕಲ್ಲಿ ಹುಟ್ಟವರೇ ಆಗಿರ್ತಾರೆ. ಅದರ ಜೊತೆ ನೋಡಿ, ಇವ್ರಿಗೆ ಯಾವ ಒಂದು ನಂಬರ್ ತುಂಬಾ ಪಾಸಿಟಿವ್, ತುಂಬಾ ಚೆನ್ನಾಗಾಗುತ್ತೆ ಅಂತಂದ್ರೆ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ಇವ್ರಿಗೆ ತುಂಬಾ ಅತಿ ಹೆಚ್ಚು ಪಾಸಿಟಿವ್ ಕೊಡುವಂತ ಒಂದು ನಂಬರು ಡೇಟ್ ಇದಾಗಿರುತ್ತೆ. ಅದೇ ರೀತಿ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ತುಂಬಾ ಇವರ ಫೇವ್ರೇಟ್ ನಂಬರ್ ಆಗಿರುತ್ತೆ. ಅದ್ರ ಜೊತೆ ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು ಇದು ಅತಿ ಹೆಚ್ಚು ಬಾಂಡಿಂಗ್ ಅನ್ನ ಹೊಂದುವಂತ ಒಂದು ನಂಬರ್ ಇವ್ರದ್ದಾಗಿರುತ್ತೆ. ಅದರ ಜೊತೆ ನೋಡಿ ಐದು ಹದ್ನಾಲ್ಕು ಇಪ್ಪತ್ಮೂರು ಇದು ಇವ್ರಿಗೆ ಅಪೋಸಿಟ್ ನಂಬರ್ ಆಗಿರುತ್ತೆ, ಇವರ ಒಂದು ಡೇಂಜರಸ್ ನಂಬರ್ ಆಗಿರುತ್ತೆ. ಆರು ಹದಿನೈದು ಇಪ್ಪತ್ನಾಲ್ಕು ಇವರ ಒಂದು ಫೇವ್ರೇಟ್ ನಂಬರ್ ಆಗಿರುತ್ತೆ. ಫೇವ್ರೇಟ್ ಪ್ಲಸ್ ಇವರ ಲಕ್ಕಿ ನಂಬರ್ ಕೂಡ ಇದೇ ಆಗಿರುತ್ತೆ. ಹಾಗಾಗಿ ಇವರಿಗೆ ತುಂಬಾ ಪಾಸಿಟಿವ್ ಕೊಡುವಂತ ಕಲರು ಅಂತಂದ್ರೆ ಬ್ಲೂ ಮತ್ತೆ ವೈಟ್ ಅತಿ ಹೆಚ್ಚು ಪಾಸಿಟಿವ್ ನ ಕೊಡುತ್ತೆ. ಆರೆಂಜ್ ಕೂಡ ಇವ್ರಿಗೆ ತುಂಬಾ ಪಾಸಿಟಿವ್ ನ ಕೂಡ ಕೊಡ್ತಾ ಹೋಗುತ್ತೆ. ನೋಡಿ, ಇವ್ರಿಗೆ ನೆಗೆಟಿವ್ ನಂಬರ್ ಅಂತ ಬಂದಾಗ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ಇವ್ರಿಗೆ ತುಂಬಾ ಅಪೋಸಿಟ್ ನಂಬರ್ ಮತ್ತೆ ನೆಗೆಟಿವ್ ನಂಬರ್ ಆಗಿರುತ್ತೆ. ಅದರ ಜೊತೆ ಐದು ಹದ್ನಾಲ್ಕು ಇಪ್ಪತ್ ಇಪ್ಪತ್ತ್ ಮೂರು ಕೂಡ ಇವ್ರಿಗೆ ನೆಗೆಟಿವ್ ನಂಬರ್ ಆಗಿರುತ್ತೆ. ಹಾಗೆ ಎಂಟು ಹದಿನೇಳು ಇಪ್ಪತ್ತಾರು ಇವ್ರಿಗೆ ಅತಿ ಹೆಚ್ಚು ನೆಗೆಟಿವ್ ನಂಬರ್, ಇವರ ಒಂದು ಕೆರಿಯರ್ ಅಲ್ಲಿ ಆಗದೆ ಇರುವಂತ ನಂಬರು ಇದೇ ಆಗಿರುತ್ತೆ. ಹಾಗೆ ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಕೂಡ ಇವ್ರಿಗೆ ತುಂಬಾ ಡೆಡ್ ಆಪೋಸಿಟ್ ನಂಬರ್ ಇದಾಗಿರುತ್ತೆ. ಇವ್ರಿಗೆ ಕಲರು ಅಪೋಸಿಟ್ ಕಲರ್ ಅಂತ ಬಂದಾಗ ನೋಡಿ, ಇವ್ರ ಅತಿ ಹೆಚ್ಚು ಗ್ರೀನು ಮತ್ತೆ ಬ್ಲಾಕ್ ರೆಡ್ ಅನ್ನು ಅವಾಯ್ಡ್ ಮಾಡಿದ್ರೆ ತುಂಬಾ ಚೆನ್ನಾಗಿರ್ತಾರೆ. ಎಲ್ಲೋ ಬಣ್ಣವನ್ನು ಕೂಡ ಇವ್ರು ಅವಾಯ್ಡ್ ಮಾಡ್ಬೇಕಾಗುತ್ತೆ. ಈ ನಾಲ್ಕು ಬಣ್ಣವನ್ನು ಇವರ ಕೆರಿಯರ್ ಅಲ್ಲಿ ಎಲ್ಲೂ ಟಚ್ ಮಾಡ್ಲೇಬಾರ್ದು ಅಂತ ಹೇಳ್ತೀನಿ. ಸೊ ಈ ಒಂದು ಆ ಏಳು ಹದಿನಾರು ಇಪ್ಪತ್ತೈದು ಯಾರೆಲ್ಲ ಈ ಡೇಟ್ ಅಲ್ಲಿ ಹುಟ್ಟಿರೋರೆಲ್ಲರಿಗೂ ಕೂಡ ಈ ಒಂದು ನಾನು ಹೇಳಿರತಕ್ಕಂತ ಪಾಸಿಟಿವ್ ನಂಬರು ಮತ್ತೆ ಈ ಒಂದು ಪಾಸಿಟಿವ್ ಕಲರ್ ನ ಯೂಸ್ ಮಾಡಿದ್ದೆ ಆಗಿದ್ದಲ್ಲಿ ಅದರ ಜೊತೆ ಇವರು ಕೇತುವಿಗೆ ಸಂಬಂಧಪಟ್ಟಂತಹ ಒಂದು ಸಣ್ಣ ಒಂದು ಮಣಿಯನ್ನ ಇವರು ಪರ್ಸಲ್ ಆಗ್ಲಿ ಅಥವಾ ಇವರು ಡಾಲರ್ ಆಗಿ ಇವರ ಒಂದು ಕತ್ತಲ್ಲಾಗ್ಲಿ ಯಾವಾಗ್ಲೂ ಹಾಕೊಂಡ್ರೆ ಖಂಡಿತವಾಗ್ಲೂ ಇವರು ಎಲ್ಲ ಕೆಲಸದಲ್ಲೂ ಇವ್ರಿಗೆ ಪಾಸಿಟಿವ್ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಯನ್ನ ಹೇಳ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.